10,000 ಕೋಟಿ ಬೆಲೆ ಬಾಳುವಂತಹ ಅರಣ್ಯ ಭೂಮಿ ಒತ್ತುವರಿಯನ್ನು ತೆರವುಗೊಳಿಸಿದಂತಹ ಅರಣ್ಯ ಉಪ ಸಂರಕ್ಷಣಾಧಿಕಾರಿ ಏಡುಕೊಂಡಲು ಮತ್ತು ಅವರ ಸಂಪೂರ್ಣ ತಂಡಕ್ಕೆ ನಾವು ಅಭಿನಂದನೆಯನ್ನು ಸಲ್ಲಿಸ್ತಾ ಇದ್ದೀವಿ. ಯಾಕಂದರೆ ಇವತ್ತು ಕೆರೆ ಮತ್ತು ಅರಣ್ಯ ಉಳಿದರೆ ಮಾತ್ರ ನಮ್ಮ ಜಿಲ್ಲೆಯ ಜೀವನಾಡಿಗಳಾದಂತಹ ರೈತರು ಉಳಿಬೋದು. ಆದರೆ ಅವೆರಡೂ ಉಳಿಲ್ಲ ಅಂದರೆ ನಾವು ಮಳೆ ಬಂದರೆ ನೀರನ್ನ ಎಲ್ಲಿ ಇಳ್ಕೊಬೇಕು? ಮಳೆ ಬರಬೇಕಾದ್ರೆ ಕಾಡಿರಬೇಕು. ಇವತ್ತು ಕೋಲಾರ ಜಿಲ್ಲಾದ್ಯಂತ ಸುಮಾರು 20,000 ಎಕರೆ ಅರಣ್ಯ ಭೂಮಿಯನ್ನು ಒತ್ತುವರಿ ಮಾಡಿಕೊಂಡು ಅವುಗಳಿಗೆ ಅದಕ್ಕೆ ನಕಲಿ ದಾಖಲೆಗಳನ್ನು ಸೃಷ್ಟಿಸಿಕೊಂಡು ರಾಷ್ಟ್ರೀಕೃತ ಬ್ಯಾಂಕುಗಳಲ್ಲಿ ಸುಮಾರು ಸಾವಿರಾರು ಕೋಟಿ ಇವತ್ತು ಸಾಲವನ್ನು ಪಡೆಯುವ ಮುಖಾಂತರ ಅರಣ್ಯ ಭೂಮಿಯನ್ನು ಹರಾಜು ಹಾಕೋಕ್ಕಾಗಲ್ಲ, ಇನ್ನು ಬ್ಯಾಂಕ್ ಸಾಲವನ್ನು ತೀರ್ಸೋಕ್ಕೂ ಆಗಲ್ಲ. ಈ ಅರಣ್ಯ ಭೂಗಳ್ಳರ ಒತ್ತಾಸೆ ಯಾವ ರೀತಿ ಇದೆ ಅಂತ ಹೇಳಿದ್ರೆ, ಇವತ್ತು ನಮ್ಮ ದೇಶವನ್ನು ಲೂಟಿ ಮಾಡಿ ಅದಾನಿ, ಅಂಬಾನಿ ಮತ್ತು ಏನು ವಿಜಯ್ ಮಲ್ಯರವರು ಇವತ್ತು ದೇಶ ಬಿಟ್ಟು ಏನು ಇವತ್ತು ಪರಾರಿ ಆಗಿದ್ದಾರೆ. ಆ ಮಟ್ಟಕ್ಕೆ ಇವತ್ತು ಅರಣ್ಯ ಒತ್ತುವರಿದಾರರು ನಡ್ಕೊತಾ ಇದ್ದಾರೆ. ಯಾಕಂದರೆ ಇವತ್ತು 1ರಿಂದ 3 ಎಕರೆ ಅರಣ್ಯ ಭೂಮಿಯನ್ನು ಒತ್ತುವರಿ ತೆರವುಗೊಳಿಸುವಂಥ ವಿಷಯ ಇದು. ಉಪ ಅರಣ್ಯ ಸಂರಕ್ಷಣಾಧಿಕಾರಿಗಳು ಇವತ್ತು ಹಿರಿಯ ಮುತ್ಸದಿಗಳು ಮತ್ತು ಮಾಜಿ ಸಭಾಪತಿಗಳು ಜವಾಬ್ದಾರಿ ಸ್ಥಾನದಲ್ಲಿರುವಂಥ ಕೆ.ಆರ್. ರಮೇಶ್ ಕುಮಾರ್ ಅವರ ಅರಣ್ಯ ಭೂಮಿಯನ್ನು ಯಾಕೆ ಒತ್ತುವರಿ ತೆರವುಗೊಳಿಸಲು ಹಿಂದೇಟಾಗ್ತಾ ಇದ್ದಾರೆ? ಇವತ್ತು ಜಂಗಲಗುಂಟೆ ಸರ್ವೆ ನಂಬರ್ 1 ಮತ್ತು 2ರಲ್ಲಿ 61 ಎಕರೆ ಏನು ಸರ್ಕಾರಿ ಅರಣ್ಯ ಭೂಮಿಯನ್ನು ಒತ್ತುವರಿ ಮಾಡಿಕೊಂಡಿದ್ದಾರೆ ಅನ್ನೋದು ಸಾಬೀತಾಗಿದೆ. ಕೇಂದ್ರದಿಂದ ಅದನ್ನು ಸರ್ವೆ ಮಾಡಿಸಿ ತೆರವುಗೊಳಿಸಿ ಅಂತೇಳಿ ಆದೇಶ ಬಂದರೂ ಸಹ ನವೆಂಬರ್ ಇದೇ ತಿಂಗಳು 6ನೇ ತಾರೀಕು ಸರ್ವೆ ಇತ್ತು. ಆ ಸರ್ವೆಯನ್ನು ತಾಂತ್ರಿಕ ದೋಷದಿಂದ ಮುಂದೂಡಿದ್ದಾರೆ. ತಾಂತ್ರಿಕ ದೋಷನ ಇಲ್ಲ ಅಂದರೆ ಹಿರಿಯ ಅಧಿಕಾರಿಗಳಿಂದ ಈ ಒಂದು ಅರಣ್ಯ ಅಧಿಕಾರಿಗಳ ಮೇಲೆ ಒತ್ತಡ ಹಾಕಿದ್ದಾರೆ ಅಂತೇಳಿ ನಾವು ಪ್ರಶ್ನೆ ಮಾಡ್ತಾ ಇದ್ದೀರಿ. ಈ ಕೂಡಲೇ ಈ ಒಂದು ಕಾನೂನಿನಲ್ಲಿ ಬಡವರಿಗೂ ಮತ್ತು ಶ್ರೀಮಂತರಿಗೂ ಒಂದೇ ನ್ಯಾಯ ಇರಬೇಕು. ಒಂದು ಸಾರ್ವಜನಿಕರು ಮತ್ತು ಬಡವರು ಅರಣ್ಯ ಇಲಾಖೆ ಮೇಲೆ ಇಟ್ಟಿರುವ ನಂಬಿಕೆಯನ್ನು ಹುಸಿಯಾಗದಂತೆ ನಡೆದುಕೊಳ್ಳಬೇಕಾದರೆ ಇವತ್ತು ಬಲಾಢ್ಯರು ಒತ್ತುವರಿ ಮಾಡಿಕೊಂಡಿರುವಂತಹ ಅರಣ್ಯ ಭೂಮಿಯನ್ನು ಯಾವುದೇ ಮುಲಾಜಿಲ್ಲದೆ ಅವರ ಒತ್ತುವರಿ ತೆರವುಗೊಳಿಸಿ ಈ ಒಂದು ಕಾನೂನಿನಲ್ಲಿ ಎಲ್ಲರೂ ಒಂದೇ ಅಂತೇಳಿ ಸಾಬೀತು ಮಾಡಬೇಕು ಅಂತೇಳಿ ಅರಣ್ಯ ಉಪ ಸಂರಕ್ಷಣಾಧಿಕಾರಿಗಳನ್ನು ನಾವು ಒತ್ತಾಯ ಮಾಡ್ತಾ ಇದ್ದೀವಿ. ಯಾಕಂದರೆ ಬಡವರ ಈ ಒಂದು ಅರಣ್ಯ ಭೂಮಿ ಒತ್ತುವರಿಯನ್ನು ರಾತ್ರಿ 12 ಗಂಟೆಯಲ್ಲಿ ನೂರಾರು JCBಗಳ ಮುಖಾಂತರ ಸಾವಿರಾರು ಪೊಲೀಸರ ಸರ್ಪಗಾವಲಿನಲ್ಲಿ ನೀವೇನು ತೆರವುಗೊಳಿಸಿದ್ರ ಅದಕ್ಕೆ ನಾವು ಅಭಿನಂದನೆಯನ್ನು ಸಲ್ಲಿಸ್ತಾ ಇದ್ದೀವಿ. ಆದರೆ ಈ ಒಂದು ಅರಣ್ಯ ಭೂ ಒತ್ತುವರಿಯನ್ನು ಮಾಡಿಕೊಂಡಿರುವ ಭೂಗಳ್ಳರು, ಬಲಾಢ್ಯರು, ಬೊಲ್ಲತಂತಹ ಅರಣ್ಯ ಭೂಗಳ್ಳರ ವಿರುದ್ಧ ನೀವು ಸಮರ ಸಾರಿ ಇವತ್ತು ಜಿಲ್ಲಾದ್ಯಂತ ಮುಳಬಾಗಿಲು ದುಗ್ಗಸಂದ್ರ ಹೋಬಳಿಯಲ್ಲಿರುವಂಥ ಸಾವಿರಾರು ಹೆಕ್ಟೇರ್ ಅರಣ್ಯ ಭೂಮಿ ಇರ್ಬೋದು, ಮಾಲೂರು ಇರ್ಬೋದು, ಮತ್ತು ಬಂಗಾರಪೇಟೆ ಇರ್ಬೋದು, ಕೋಲಾರ ಜಿಲ್ಲಾದ್ಯಂತ ಯಾರು ಯಾರು ಅರಣ್ಯ ಭೂಮಿಯನ್ನು ಒತ್ತುವರಿ ಮಾಡಿಕೊಂಡಿದ್ದಾರೋ ಆ ಒತ್ತುವರಿ ತೆರವುಗೊಳಿಸುವವರೆಗೂ ಅರಣ್ಯ ಸಚಿವರು ನಮ್ಮ ಕೋಲಾರ ಜಿಲ್ಲೆ ಉಪ ಸಂರಕ್ಷಣಾಧಿಕಾರಿಗಳು ಏಡುಕೊಂಡಲು ಯಾವುದೇ ಕಾರಣಕ್ಕೂ ವರ್ಗಾವಣೆ ಮಾಡಬಾರದು. ವರ್ಗಾವಣೆ ಮಾಡದಂತೆ ಆದೇಶವನ್ನು ಮಾಡುವ ಜೊತೆಗೆ ಅರಣ್ಯ ಭೂಮಿಯನ್ನು ಸಂಪೂರ್ಣವಾಗಿ ಬಲಾಢ್ಯರಿಂದ ವಶಪಡಿಸಿಕೊಂಡ ನಂತರ ಬೇಕಾದರೆ ವರ್ಗಾವಣೆ ಮಾಡಿ, ಅದರ ಜೊತೆಗೆ ಇವತ್ತು ಬಲಾಢ್ಯರ ಆ ಒತ್ತು ಬಲಾಢ್ಯರ ಕೈಯಲ್ಲಿರುವಂಥ ಅರಣ್ಯ ಭೂಮಿಯನ್ನು ಯಾವುದೇ ಕಾರಣಕ್ಕೂ ಯಾವುದೇ ಒತ್ತಡಕ್ಕೆ ಮಣಿಯದಂತೆ ಈ ಒಂದು ಒತ್ತುವರಿಯನ್ನು ತೆರವು ಕಾರ್ಯಾಚರಣೆ ಮುಂದುವರಿಸಬೇಕು. ಇಲ್ಲವಾದರೆ ರೈತ ಸಂಘದಿಂದ ಅರಣ್ಯ ಅಧಿಕಾರಿಗಳ ವಿರುದ್ಧ ಬಡವರ ಭೂಮಿಯನ್ನು ವಾಪಸ್ ಕೊಡಿ, ಇಲ್ಲವೇ ಬಲಾಢ್ಯರ ಅರಣ್ಯ ಭೂಮಿಯನ್ನು ಒತ್ತುವರಿ ತೆರವುಗೊಳಿಸಿ ಎಂಬ ಹೋರಾಟವ ಮಾಡುವ ಎಚ್ಚರಿಕೆಯನ್ನು ನೀಡ್ತಾ ಇದ್ದೀವಿ.